ಅಮ್ಮ ನೋಡಿಲ್ಲಿ, ಇದರ ದಾರ ಒಳಗೆ ಹೋಗಿದೆ, ತೆಗೆಯೋಕೆ ಬರ್ತಾ ಇಲ್ಲ, ನನ್ನ ಕೈಬೆರಳು ಇದರೊಳಗೆ ಹೋಗ್ತಿಲ್ಲ, ಈ ಪ್ಯಾಂಟ್ ಸರಿ ಮಾಡಿಕೊಡು ತಗೋ ಎನ್ನುತ್ತಾ ಮುಖ ಊದಿಸಿಕೊಂಡು ಅಡುಗೆ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ಸುಮಿತ್ರಮ್ಮನ ಮುಂದೆ ನಿಂತಳು. ಅಲ್ಲಮ್ಮ ವೇದ, ಇಷ್ಟು ದೊಡ್ಡವಳಾಗಿದೀಯಾ, ಈ ಕೆಲಸನೂ ನಾನೇ ಮಾಡಬೇಕಾ? ಅದೇನು ಕೆಲಸ ಮಾಡ್ತೀಯಾ ನೀನು ಆಫೀಸ್ನಲ್ಲಿ? ಇಂತಹ ಚಿಕ್ಕ ಚಿಕ್ಕ ವಿಚಾರನೇ ನಿನಗೆ ಗೊತ್ತಿಲ್ಲ, ಅದು ಹೇಗೆ ಆಫೀಸ್ ಕೆಲಸ ನಿಭಾಯಿಸ್ತೀಯೇ? ಅಮ್ಮ, ಅದು ನಾನು ಓದಿರೋ ವಿದ್ಯೆ, ಅದನ್ನು ಮಾಡೋಕ್ಕೆ ನನಗೆ ತುಂಬ ಇಷ್ಟ, ಇಷ್ಟಪಟ್ಟು ಮಾಡ್ತೀನಿ, ಹಾಗಾಗಿ ಕಷ್ಟ ಅನ್ಸಲ್ಲ. ಇವೆಲ್ಲ ನನ್ನ ಕೆಲಸ ಅಲ್ಲ, ನನಗಿದರ ಬಗ್ಗೆ ಗೊತ್ತಿಲ್ಲ. ಈಗ ಇದರ ಬಗ್ಗೆ ಗೊತ್ತಿಲ್ಲ ಅಂದರೆ ತಿಳ್ಕೋಬೇಕು. ಮುಂದೆ ಮದುವೆ ಆಗಿ ಮಕ್ಕಳಾದ ಮೇಲೆ ನಿನ್ನ ಮಕ್ಕಳಿಗೆ ಹೇಳಕ್ಕಾದ್ರೂ ಬೇಕಲ್ವಾ ಎಂದರು. ಓ ಸಾಕು ಸಾಕು, ಮತ್ತೆ ಮದುವೆ ವಿಚಾರ ತೆಗಿಬೇಡ, ಬೇಗ ಹಾಕೊಡು, ನನಗೆ ಲೇಟ್ ಆಯಿತು ಎಂದು ಕೋಪಿಸಿಕೊಂಡಳು. ನಿಂಗೆ ಹೇಳ್ತೀನಲ್ಲ, ನನಗೆ ಬುದ್ಧಿ ಇಲ್ಲ, ಅದು ಹೇಗೆ ಮುಂದೆ ಸಂಸಾರ ನಿಭಾಯಿಸ್ತೀಯೋ ಯೋಚಿಸಿದರೆ ಭಯ ಆಗುತ್ತೆ ನನಗೆ. ನಿಮ್ಮಪ್ಪ ನಿನ್ನ ಮುದ್ದು ಮಾಡಿ ಹಾಳು ಮಾಡಿದ್ದಾರೆ, ನನ್ನ ಮಾತಿಗೆ ಅವರು ಬೆಲೆ ಕೊಟ್ಟಿದ್ದರೆ ನೀನು ಇಷ್ಟೊಂದು ಹಾರಾಡ್ತಾ ಇರಲಿಲ್ಲ ಎನ್ನುತ್ತಾ ಅವಳ ಪ್ಯಾಂಟ್ ಸರಿ ಮಾಡಿ ಕೊಟ್ಟರು. ಓ ಸಾಕು ಸುಮ್ಮನಿರು, ಬೆಳಗ್ಗೆ ಬೆಳಗ್ಗೆ ಅಪ್ಪನಿಗೆ ಬೈಯೋಕೆ ಶುರು ಮಾಡಬೇಡ, ಆಯ್ತಾ, ಪ್ಯಾಂಟ್ ಕೊಡು ಎನ್ನುತ್ತಾ ರೂಮಿಗೆ ನಡೆದಳು. ತಯಾರಾಗಿ ಆಫೀಸ್ಗೆ ಹೊರಟಳು. ಆಫೀಸ್ಗೆ ನಡೆದ ಮಗಳನ್ನ ನೋಡುತ್ತಾ ಸಾವಿತ್ರಮ್ಮ ಮನದಲ್ಲಿ ಅವಳ ಸೌಂದರ್ಯದ ಬಗ್ಗೆ ಹೆಮ್ಮೆಪಟ್ಟರು. ಅತಿಶಯೋಕ್ತಿಯಲ್ಲ, ನಿಜಕ್ಕೂ ವೇದ ಅತಿ ಸುಂದರಿ. ಅಲಂಕಾರ ಬೇಕೆಂದಿಲ್ಲ, ಹುಣ್ಣಿಮೆಯ ಬೆಳಕಿನಂತೆ ಸದಾ ಹೊಳೆಯುತ್ತಿದ್ದಳು. ಗುಣದಲ್ಲಿಯೂ ಸಹ ಅವಳು ಅಪರಂಜಿ. ಯಾರ ಸಹವಾಸಕ್ಕೂ ಹೋಗದೆ ತಾನಾಯಿತು ತನ್ನ ಕೆಲಸವಾಯಿತು ಎಂದು ಅವಳಷ್ಟಕ್ಕೆ ಅವಳಿರಲು ಇಷ್ಟಪಡುತ್ತಿದ್ದಳು. ಮುಖ್ಯ ವಿಷಯವೇನೆಂದರೆ ಅತಿ ಸುಂದರಿಯಾದರೂ ಅವಳು ಪರಮ ಸೋಂಬೇರಿ. ಕುಡಿದ ಲೋಟವನ್ನ ಸಹ ಎತ್ತಿಡಲಾರದಷ್ಟು ಸೋಮಾರಿ. ಮನೆಗೆ ಅವಳೊಬ್ಳೇ ಮಗಳು. ಮುದ್ದಿನ ಮಗಳಾಗಿದ್ದ ಅವಳು ಓದು ಮುಗಿದ ನಂತರ ಕೆಲಸಕ್ಕೇನೋ ಸೇರಿದಳು. ಆದರೆ ಕಚೇರಿ ಕೆಲಸ ಮುಗಿದೊಡನೆ ಮನೆಗೆ ಬಂದು ಕುಳಿತರೆ ಕುಳಿತ ಜಾಗದಿಂದ ಅಲ್ಲಾಡಿಸಲು ಸಾಧ್ಯವಾಗುತ್ತಿರಲಿಲ್ಲ. ವೇದ ಅಪ್ಪ ಚಂದ್ರಶೇಖರ್ ರಾಯರ ಮುದ್ದಿನ ಮಗಳು. ಅಕಸ್ಮಾತ್ ಅಪ್ಪನಿಲ್ಲದ ಸಮಯದಲ್ಲಿ ಅಮ್ಮ ಸಾವಿತ್ರಮ್ಮ ಒಂದು ಚಿಕ್ಕ ಕೆಲಸವನ್ನ ಹೇಳಿದರೂ ಅದನ್ನು ದೊಡ್ಡ ಅಪರಾಧವೆಂಬಂತೆ ವೇದ ತನ್ನಪ್ಪ ಮನೆಗೆ ಬರುತ್ತಿದ್ದೊಡನೆ ಸಾಲು ಸಾಲು ದೂರುಗಳನ್ನು ಅಪ್ಪನ ಮುಂದೆ ಒಪ್ಪಿಸುತ್ತಿದ್ದಳು. ಅಪ್ಪನೂ ಕೂಡ ಮಗಳ ಪರವಹಿಸಿ ಸಾವಿತ್ರಮ್ಮನಿಗೆ ಬುದ್ಧಿ ಹೇಳುತ್ತಿದ್ದರೆ ವಿನಃ ಮಗಳಿಗೆ ಚಿಕ್ಕ ನೋವಾಗಲೂ ಬಿಡುತ್ತಿರಲಿಲ್ಲ. ಚಿಕ್ಕಂದಿನಿಂದಲೂ ಯಾವ ಕೆಲಸವನ್ನೂ ಹೇಳುತ್ತಿರಲಿಲ್ಲ. ಸಾವಿತ್ರಮ್ಮ ಹೇಳಿದರೂ ಅದನ್ನು ಚಂದ್ರಶೇಖರ್ ರಾಯರು ಮಾಡಲು ಬಿಡುತ್ತಿರಲಿಲ್ಲ. ಎಲ್ಲಿ ಮೈಕೈ ನೋವಾಗುವುದೋ ಎಂದು ಹೊತ್ತುಕೊಂಡೇ ಶಾಲೆಗೆ ಬಿಟ್ಟು ಬರುತ್ತಿದ್ದರು. ಇಲ್ಲವೇ ಗಾಡಿಯಲ್ಲಿ ಕರೆದುಕೊಂಡು ಹೋಗಿ ಪುನಃ ಕರೆದುಕೊಂಡು ಬರುತ್ತಿದ್ದರು. ಪ್ರತಿ ಬಾರಿ ಗಂಡನ ಈ ಅತಿ ಮುದ್ದನ್ನ ವಿರೋಧಿಸುತ್ತಿದ್ದ ಸಾವಿತ್ರಮ್ಮನಿಗೆ, ನೋಡು ಸಾವಿತ್ರಿ, ಹೇಗೋ ಮುಂದೆ ಗಂಡನ ಮನೆಯಲ್ಲಿ ಕೆಲಸ ಮಾಡಬೇಕು, ಇಲ್ಲಿ ಆರಾಮಾಗಿರ್ಲಿ ಬಿಡು, ಯಾಕೆ ಸುಮ್ಮನೆ ಆ ಮಗುಗೆ ಬೈದು ರಂಪ ಮಾಡ್ತಿ, ನೆಮ್ಮದಿಯಾಗಿರ್ಬಾರ್ದಾ ಎಂದು ಬುದ್ಧಿ ಹೇಳುತ್ತಿದ್ದರೆ ಹೊರತು ಮಗಳ ಕೈಯಲ್ಲಿ ಸಣ್ಣದೊಂದು ಕೆಲಸವನ್ನ ಸಹ ಮಾಡಿಸುತ್ತಿರಲಿಲ್ಲ. ಅವಳ ಅತಿಯಾದ ಸೋಮಾರಿತನಕ್ಕೆ ಕೆಲವೊಮ್ಮೆ ಬೇಸರಪಟ್ಟರೂ ನಮ್ಮ ಮಗಳು ಎಂಬ ಕಾರಣಕ್ಕೆ ಸುಮ್ಮನಾಗುತ್ತಿದ್ದರು. ತಿದ್ದಿ ಹೇಳಬೇಕು ಅಂದುಕೊಂಡ್ರೂ ಮಗಳಿಗೆ ಮಾತಿನಿಂದ ಬೇಸರವಾಗುವುದೇನೋ ಎಂದು ಭಯಪಟ್ಟು ಹೇಳಬೇಕಾದ ಮಾತುಗಳನ್ನ ಗಂಟಲಲ್ಲಿಯೇ ಉಳಿಸಿಕೊಂಡರು. ಮಗಳ ಮದುವೆ ಪ್ರತಿಯೊಬ್ಬ ತಂದೆ ತಾಯಿಗೂ ದುಃಖದ ಜೊತೆಯಲ್ಲಿ ಸಂತಸ ಪಡುವ ಸಮಯ.
ಹಾಗೆಯೇ ವೇದಾಗೂ ಕೂಡ ಒಂದೊಳ್ಳೆ ಮನೆತನದ ಹುಡುಗನನ್ನ ನೋಡಿದರು. ಮೊದಲಿಗೆ ಮದುವೆಯನ್ನ ತಿರಸ್ಕರಿಸುತ್ತಿದ್ದರೂ ಹುಡುಗನ ಭಾವಚಿತ್ರವನ್ನ ನೋಡಿ ಹುಡುಗ ನೋಡಲು ಬಹಳ ಸುಂದರವಾಗಿದ್ದಾನೆ, ವಿದ್ಯಾವಂತ, ಒಳ್ಳೆಯ ಕೆಲಸ ಎಂದು ಮನೆಯವರು ಹೇಳಿದ ಮಾತುಗಳನ್ನ ಕೇಳಿ ಹುಡುಗನನ್ನ ಭೇಟಿಯಾಗಿ ನೋಡಿದೊಡನೆ ಒಪ್ಪಿಗೆ ಸೂಚಿಸಿದಳು. ವರುಣ್ ನೋಡಲು ಸುರದ್ರೂಪಿಯಾಗಿದ್ದ, ಒಳ್ಳೆ ಉದ್ಯೋಗ, ಒಳ್ಳೆ ಸಂಪಾದನೆ. ಆದರೆ ಆತನು ಸಹ ಮನೆಯಲ್ಲಿ ಒಬ್ಬನೇ ಮಗನಾಗಿದ್ದ ಕಾರಣ ಬಹಳ ಮುದ್ದಿನಿಂದ ಬೆಳೆಸಿದ್ದರು. ಯಾವುದೇ ಒಂದು ಕೆಲಸಕ್ಕೂ ಆತನನ್ನ ಹೊರಹೋಗಲು ಬಿಡುತ್ತಿರಲಿಲ್ಲ. ಎಲ್ಲ ಕೆಲಸವನ್ನ ಅವನ ತಂದೆ ತಾಯಿಯೇ ನಿಭಾಯಿಸುತ್ತಿದ್ದರು. ಮನೆಯ ಖರ್ಚಿಗಾಗಿ ಅವನ ಬಳಿ ಎಂದಿಗೂ ಹಣ ಕೇಳಿರಲಿಲ್ಲ. ಮನೆಗೆ ಬೇಕಾಗುವ ಅಗತ್ಯ ವಸ್ತುಗಳ ಬೆಲೆಯಾಗಲಿ, ಅದನ್ನು ಬಳಸುವ ವಿಧಾನವಾಗಲಿ, ಅವುಗಳನ್ನು ತರುವ ಅಂಗಡಿಗಳಾಗಲಿ ಯಾವುದರ ಬಗ್ಗೆಯೂ ಅವನಿಗೂ ತಿಳಿದಿರಲಿಲ್ಲ. ಮನೆಗೆ ಬೇಕಾದ್ದನ್ನ ಅವನ ತಂದೆ ತಂದು ಸುರಿಯುತ್ತಿದ್ದರು. ಹಾಗಾಗಿ ಅವನ ಜೀವನವು ವೇದಾಳ ಜೀವನದಂತೆ ಸರಳವಾಗಿ ಸುಂದರವಾಗಿತ್ತು. ಅಪ್ಪಿತಪ್ಪಿ ಅಪ್ಪನಿಗೆ ಆರೋಗ್ಯ ಕೆಟ್ಟರೆ ವಸ್ತುಗಳನ್ನ ಆನ್ಲೈನಲ್ಲಿ ಆರ್ಡರ್ ಮಾಡುತ್ತಿದ್ದನೇ ವಿನಃ ಆತನೇ ಹೋಗಿ ಎಂದಿಗೂ ತಂದವನಲ್ಲ, ಎಂದಿಗೂ ಭಾರವಾದ ವಸ್ತುಗಳನ್ನ ಎತ್ತಿದವನಲ್ಲ. ಎತ್ತಲು ಅವನ ತಂದೆ ತಾಯಿ ಬಿಡುತ್ತಲೂ ಇರಲಿಲ್ಲ. ಅವನ ಆಫೀಸ್ ಕೆಲಸವನ್ನ ಹೊರತುಪಡಿಸಿ ಯಾವ ಕೆಲಸವನ್ನ ಅವನಿಗೆ ಮಾಡಿ ಅಭ್ಯಾಸವಿರಲಿಲ್ಲ. ಯಾವ ಕೆಲಸವನ್ನು ಮಾಡಲಬಾರದ ಜೋಡಿಗಳು ಒಂದೇ ಸೂರಿನಡಿ ದಿನ ಕಳೆಯುವ ಸಮಯ ಬಂದಾಗಿತ್ತು. ಮದುವೆಗೆ ತಯಾರಿ ನಡೆಸಿದರು. ಇಷ್ಟು ದಿನ ಇದ್ದಂತೆ ಗಂಡನ ಮನೆಯಲ್ಲಿ ಆರಾಮಾಗಿರ್ಬೋದು ಎಂದು ವೇದ ಕನಸು ಕಾಣುತ್ತಿದ್ದಳು. ಹೇಗೋ ಅತ್ತೆ ಮಾವ ಇರುತ್ತಾರೆ, ಅಪ್ಪ ಅಮ್ಮ ನನ್ನನ್ನು ನೋಡಿಕೊಂಡಂತೆ ಗಂಡನ ಮನೆಯಲ್ಲಿ ನೋಡಿಕೊಳ್ಳುತ್ತಾರೆ ಎಂದು ನಂಬಿದ್ದಳು. ಮದುವೆ ಏನೋ ಸಂಭ್ರಮದಲ್ಲಿ ಸರಾಗವಾಗಿ ನಡೆಯಿತು. ಅಂದುಕೊಂಡಂತೆ ಅತ್ತೆ ಮಾವನು ಕೂಡ ಒಂದು ತಿಂಗಳ ಕಾಲ ಜೊತೆಯಾಗಿದ್ದರು. ನಂತರ ಹೊಸ ಜೋಡಿಗೆ ಪ್ರೈವಸಿ ಇರಲಿ ಎಂಬ ಕಾರಣಕ್ಕೆ ಅವರು ತೀರ್ಥಯಾತ್ರೆಗೆ ಹೊರಟರು. ಅಸಲಿ ಆಟ ಈಗ ಶುರುವಾಯಿತು. ಕಾಫಿಯನ್ನು ಸಹ ಮಾಡಲು ಬಾರದ ಹುಡುಗಿ ಈಗ ಮನೆಯನ್ನ ನಿಭಾಯಿಸಬೇಕಾಯಿತು. ಒಂದಷ್ಟು ದಿನ ಹೊರಗಿನಿಂದ ತರಿಸಿ ತಿಂದರು. ಆದರೆ ಆರೋಗ್ಯ ಕೈಕೊಡುತ್ತಾ ಬಂತು. ಇದನ್ನು ಅರಿತ ವೇದ ಮನೆಯಲ್ಲಿ ನಾನಾ ಥರದ ಪ್ರಯೋಗಗಳನ್ನ ಮಾಡುತ್ತಾ ಬಂದಳು. ಆದರೆ ಯಾವುದು ಸರಿಬಾರದೆ ತನ್ನ ಮೇಲೆ ಮುನಿಸಿಕೊಂಡು ಗಂಡನ ಮೇಲೆ ಕೂಗಾಡುತ್ತಾ ದಿನ ಕಳೆಯುವಂತಾಯಿತು. ವೇದಾಳಿಂದ ಬಹಳ ನಿರೀಕ್ಷಿಸಿದ್ದ ವರುಣ್ಗೆ ಆಕೆಗೆ ಏನೂ ಮಾಡಲು ಬರುವುದಿಲ್ಲ ಎಂದು ತಿಳಿದಾಗ ಬೇಸರವಾಯಿತು. ವೇದ ಸಹ ಎಲ್ಲ ಜವಾಬ್ದಾರಿಯನ್ನ ಹುಡುಗ ತೆಗೆದುಕೊಳ್ಳುತ್ತಾನೆ ಎಂದು ತಿಳಿದಿದ್ದಳು. ಆದರೆ ಅವಳಂದುಕೊಂಡಂತೆ ವರುಣ್ ಇರಲಿಲ್ಲ. ಅವಳಂತೆ ಅವನಿಗೂ ಯಾವ ಮನೆಯ ಕೆಲಸವನ್ನು ಮಾಡುವುದು ತಿಳಿದಿರಲಿಲ್ಲ. ಇಬ್ಬರ ನಡುವೆ ಹೊಂದಾಣಿಕೆ ಕಷ್ಟವಾಗಿ ಮದುವೆಯಾಗಿ 3 ತಿಂಗಳಲ್ಲಿಯೇ ವಿಚ್ಛೇದನ ಪಡೆಯುವ ನಿರ್ಧಾರವನ್ನ ತೆಗೆದುಕೊಂಡರು. ಮನೆಯಲ್ಲಿರುವ ಹಿರಿಯರ ಮಾತನ್ನ ಕೇಳುವ ಪರಿಸ್ಥಿತಿಯಲ್ಲಿ ಇಬ್ಬರೂ ಇರಲಿಲ್ಲ. ವಕೀಲರನ್ನ ಭೇಟಿಯಾಗುವ ನಿರ್ಧಾರಕ್ಕೆ ಬಂದರು. ಪರಿಚಯದ ವಕೀಲರೊಬ್ಬರನ್ನ ಭೇಟಿಯಾದರು. ಇಬ್ಬರನ್ನ ಕೂರಿಸಿ ಸಮಸ್ಯೆಗಳನ್ನ ತಿಳಿದ ವಕೀಲರು ಸಮಸ್ಯೆಯ ಮೂಲವನ್ನ ಕಂಡುಹಿಡಿಯುವಲ್ಲಿ ಯಶಸ್ವಿಯಾದರು. ವೇದ ಹಾಗೂ ವರುಣ್ ತಂದೆ ತಾಯಿಯನ್ನ ಕರೆಸಿ ಮಾತನಾಡುವ ನಿರ್ಧಾರವನ್ನ ಕೈಗೊಂಡರು. ವಕೀಲರ ಮಾತಿಗೆ ಬೆಲೆ ಕೊಟ್ಟು ಅವರು ಹೇಳಿದಂತೆ ಎಲ್ಲರೂ ಅವರ ಕಚೇರಿಯಲ್ಲಿ ಹೇಳಿದ ದಿನ ಹಾಜರಾದರು. ಎಲ್ಲರನ್ನೂ ಉದ್ದೇಶಿಸಿ ಮಾತನ್ನ ಆರಂಭಿಸಿದರು. ಇತ್ತೀಚಿನ ದಿನಗಳಲ್ಲಿ ಒಂದು ಮನೆಗೆ 2 ಮಕ್ಕಳು ಅಥವಾ ಒಂದೇ ಮಗು ಸಾಕು ಎಂದು ಮಗುವನ್ನ ಬಹಳ ಮುದ್ದಾಗಿ ಬೆಳೆಸುವುದು ಸಾಮಾನ್ಯವಾಗಿದೆ. ನಿಮ್ಮ ಮನೆಯಲ್ಲಿಯೂ ಆಗಿರುವುದು ಇಷ್ಟೇ. ವೇದಾಳ ಮನೆಯಲ್ಲಿ ವೇದ, ವರುಣ್ ಮನೆಯಲ್ಲಿ ವರುಣ್ ಮುದ್ದಾಗಿಯೇ ಬೆಳೆದರು. ಅವರವರ ಮನೆಯಲ್ಲಿ ಇಬ್ಬರು ಮುದ್ದಿನ ಮಕ್ಕಳೇ. ಮುದ್ದಿನಿಂದ ಬೆಳೆಸುವುದು ತಪ್ಪಲ್ಲ.
ಮುದ್ದಿನಿಂದ ಬೆಳೆಸಿದ ಮಾತ್ರಕ್ಕೆ ಕೆಲಸ ಕಲಿಸಬಾರದೆಂದೇನೂ ಇರಲಿಲ್ಲ. ಆದರೆ ಅತಿಯಾದ ಮುದ್ದು ಇವರಿಬ್ಬರ ಸಂಸಾರದಲ್ಲಿ ಆಪತ್ತು ಸೃಷ್ಟಿಸಿದೆ. ಹೊಂದಾಣಿಕೆ ಕಾಣದೆ ಪ್ರತಿದಿನ ಜಗಳ ಮಾಡುವಂತೆ ಮಾಡಿದೆ. ನಿರೀಕ್ಷಿಸಿದ ಬದುಕು ಸಿಗದಿದ್ದಾಗ ಮನಸ್ಸು ಖಿನ್ನತೆಗೆ ಒಳಗಾಗುತ್ತದೆ. ಸಂಸಾರದಲ್ಲಿ ಹೊಂದಾಣಿಕೆ ಕಾಣದಿದ್ದಾಗ ಜೋಡಿಗಳು ವಿಚ್ಛೇದನಕ್ಕೆ ಮಣೆ ಹಾಕುತ್ತಾರೆ. ನೀವು ಈಗ ಮಾಡ ಹೊರಟಿರುವುದು ಇದನ್ನೇ. ಮಕ್ಕಳನ್ನ ಮುದ್ದು ಮಾಡಬೇಕು ನಿಜ, ಆದರೆ ಸಣ್ಣ ಪುಟ್ಟ ಕೆಲಸ ಹೇಳಿ. ಹೆಣ್ಣಾಗಲಿ ಗಂಡಾಗಲಿ ಯಾರನ್ನೂ ಕಾಯದೆ ಸ್ವತಂತ್ರವಾಗಿ ತಮ್ಮ ಕೆಲಸವನ್ನ ತಾವು ಮಾಡಿಕೊಳ್ಳುವಂತೆ ಬಾಲ್ಯದಿಂದಲೇ ತಿಳಿ ಹೇಳಬೇಕು. ಮುದ್ದಿನಿಂದ ಬೆಳೆಸಿ ನಂತರ ಒಮ್ಮೆಗೆ ಜವಾಬ್ದಾರಿಯನ್ನ ಹೊರಿಸಿದಾಗ ಬದುಕು ಕಷ್ಟವೆನಿಸುತ್ತದೆ. ಸುಂದರವಾಗಿ ಬಾಳ್ಬೇಕಿದ್ದ ಸಮಯದಲ್ಲಿ ಕಿತ್ತಾಡಿಕೊಂಡು ನರಕ ಮಾಡಿಕೊಳ್ಳಬೇಕಾಗುತ್ತದೆ. ಮುದ್ದಿನಿಂದ ಬೆಳೆಸಿ ಸೋಮಾರಿಯನ್ನಾಗಿ ಮಾಡಿ ಅಯ್ಯೋ ಮಕ್ಕಳ ಬದುಕು ಹೀಗಾಯ್ತಲ್ಲ ಎಂದು ಕೊರಗುವ ಬದಲು ಅವರಿಗೆ ಬೈದಾದರೂ ಸರಿ ಮನೆಗೆ ಸಂಬಂಧಪಟ್ಟ ಕೆಲಸ ಮಾಡಿಸಬೇಕು. ಬೈದು ಹೇಳುವವರು ಬದುಕಿನ ಒಳಿತಿಗಾಗಿ ಹೇಳುತ್ತಾರಂತೆ. ಅತಿಯಾಗಿ ಮುದ್ದು ಮಾಡಿದರೆ ಜಾಸ್ತಿ ಪ್ರೀತಿಸುತ್ತೇವೆ ಎಂದರ್ಥವಲ್ಲ. ಎತ್ತವರಿಗೆ ಹೆಗ್ಗಣವೂ ಮುದ್ದು. ಹಾಗೆಂದ ಮಾತ್ರಕ್ಕೆ ಮಕ್ಕಳನ್ನ ಅತಿಯಾಗಿ ಮುದ್ದಿನಿಂದ ಬೆಳೆಸಿ ಯಾವ ಕೆಲಸವನ್ನ ಕಲಿಸದೆ, ಯಾವ ಜವಾಬ್ದಾರಿಯನ್ನ ನೀಡದೆ ಅವರನ್ನ ಕಷ್ಟಕ್ಕೆ ನೂಕುವಂತಾಗಬಾರದು. ಹೆಣ್ಣಾಗಲಿ ಗಂಡಾಗಲಿ ಮನೆಯ ಹೊರಗೆ ಹಾಗೂ ಒಳಗೆ ಎರಡೂ ಕಡೆ ಕೆಲಸ ಮಾಡಲು ಕಲಿತಿರಬೇಕು. ಮನೆ ಕೆಲಸ ಹೆಣ್ಣಿಗೆ ಮಾತ್ರ ಸೀಮಿತವಾಗಿಲ್ಲ, ಗಂಡು ಕಲಿತ್ರೆ ತಪ್ಪಲ್ಲ. ಇನ್ನಾದರೂ ಇಬ್ರು ಅಹಂಕಾರವನ್ನ ಬಿಟ್ಟು ಒಟ್ಟಿಗೆ ಹಂಚಿಕೊಂಡು ಕೆಲಸ ಮಾಡುವುದನ್ನ ಕಲಿತುಕೊಳ್ಳಿ. ನಿಮ್ಮ ತಂದೆ ತಾಯಿಯರ ಸಹಾಯವನ್ನ ಪಡೆದು ಎಲ್ಲವನ್ನ ಕಲಿತು ಉತ್ತಮ ಜೀವನವನ್ನ ನಡೆಸಿ ಎಂದು ಬುದ್ಧಿ ಹೇಳಿದರು. ವಕೀಲರ ಮಾತನ್ನ ಕೇಳಿದ ವೇದಾಳ ತಂದೆ ತಾಯಿಗೆ ಹಾಗೂ ವರುಣ್ ತಂದೆ ತಾಯಿಗೆ ಅವರ ತಪ್ಪಿನ ಅರಿವಾಯಿತು. ಮಕ್ಕಳ ಬದುಕಿನ ಈ ಪರಿಸ್ಥಿತಿಗೆ ಅವರೇ ಕಾರಣವೆಂದು ಮರುಗಿದರು. ಇನ್ನೂ ಕಾಲ ಮಿಂಚಿಲ್ಲ, ಮಕ್ಕಳ ಬದುಕನ್ನ ನಾವೇ ಸರಿ ಮಾಡಬೇಕೆಂದು ನಿರ್ಧರಿಸಿ ಮಕ್ಕಳ ಜೊತೆ ನಿಂತು ಅವರ ಬದುಕನ್ನ ಸುಂದರವನ್ನಾಗಿಸಿದರು. ವೇದ ಹಾಗೂ ವರುಣ್ ಜವಾಬ್ದಾರಿಯಿಂದ ತಮ್ಮ ತಮ್ಮ ಕೆಲಸವನ್ನ ಹಂಚಿಕೊಳ್ಳುವ ಮೂಲಕ ಬದುಕನ್ನ ಸುಂದರವಾಗಿ ಕಟ್ಟಿಕೊಂಡರು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.